ತರಬೇತಿ ಸೆಂಟರ್ ತೆಗಿತಾ ಇದ್ದೀವಿ ನಾವು. ಅದಕ್ಕೆ ಆಲ್ಮೋಸ್ಟ್ ಫೈನಲ್ ಆಗಿದೆ, ಸೈಟ್ ಫೈನಲ್ ಆಗಿದೆ. ಮತ್ತು ನಾವು ಪ್ರತಿ ವರ್ಷ ಒಂದು ಶಾಖೆಯನ್ನು ತೆಗೆಯುವಂಥ ಒಂದು ಕ್ರೈಟೇರಿಯಾದಲ್ಲಿದ್ದೀವಿ ನಾವು. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಅದೇನು ಕ್ರೈಟೇರಿಯಾ ಇರ್ತದೆ ಅದರಲ್ಲಿ ನಾವು ಈ ವರ್ಷ ನಾವು ಒಂದೆರಡು ಜಾಗಗಳು ನೋಡಿದ್ದೀವಿ ನಾವು. ಒಂದು ಚಿಟಗುಪ್ಪ, ಇಲ್ಲ ನಮಗೆ ಒಳ್ಳೆ ಬಿಸ್ನೆಸ್ ಪ್ಲೇಸ್ ಅಂದ್ರೆ ಚಿಟಗುಪ್ಪ ಅನಿಸ್ತಾ ಇದೆ. ಅದಾದಮೇಲೆ Bidar ಲ್ಲಿ ಎಲ್ಲಾದರೂ ಒಂತಲ್ಲಿ Bidar ಲ್ಲಿ ಅಥವಾ ಅಲ್ಲಿ ಎಲ್ಲಾದರೂ ಒಂದು ಬೈ ಒನ್ ಬೈ ಒನ್ ನಾವು ಪ್ರಾರಂಭ ಮಾಡ್ಬೇಕಂತ ನಾವು ಹಾಂ ನಾವು ಮಾಡ್ಬೇಕಂತ ನಾವು ವಿಚಾರ ಮಾಡ್ತಾ ಇದ್ದೀವಿ. ಈ ವರ್ಷ ಒಂದು ಕೋಟಿ ಮೂವತ್ತೊಂದು ಲಕ್ಷ ಚಿಲ್ಲರೆ ಆಗಿದೆ. ಇನ್ನು ನೆಕ್ಸ್ಟ್ ಇಯರ್ ನಾವು ಒಂದೂವರೆ ಕೋಟಿ ನಾವು ಮಾಡ್ಬೇಕಂತ ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಅದು ನಾವು ರೀಚ್ ಆಯ್ತೀವಿ ಅಂತ ನಮ್ಗೆ ಭರವಸೆ ಇದೆ. ಧನ್ಯವಾದಗಳು.
Uttar Karnataka News, ಇದು ಕನ್ನಡದ ಉಸಿರು.